ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಹೊಂದಿದ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡದ ಪೂಜ್ಯ ಯಲ್ಲಾಲಿಂಗ ಅಜ್ಜನ ಮುಕ್ತಿ ಮಂದಿರದ ಶ್ರೀಮಠವು ಭಕ್ತರನ್ನು ಉದ್ಧರಿಸುವ ಅದ್ಭುತ ಶಕ್ತಿಯಾಗಿದೆ. ಮುಗಳಖೋಡದ ಶ್ರೀಮಠಕ್ಕೆ ದೀಪಾವಳಿ ಅಮಾವಾಸ್ಯೆಯ ಪ್ರಯುಕ್ತ ಸಾವಿರಾರು ಭಕ್ತರು ಆಗಮಿಸಿದ್ದರು. ಅಪಾರ ಶಕ್ತಿ ಹೊಂದಿರುವ ಪೂಜ್ಯ ಶ್ರೀ ಯಲ್ಲಾಲಿಂಗ ಅಜ್ಜನ ಕರ್ತೃ ಗದ್ದುಗೆಗೆ ಭಕ್ತರು ಭಕ್ತಿ ಭಾವದಿಂದ ನಮಿಸಿದರು. ನಂತರ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ದರ್ಶನ ಆಶೀರ್ವಾದ ಪಡೆದು ಪುನೀತರಾದ ಭಕ್ತ ಸಮೂಹ. ಅದ್ಭುತವಾದ ಪವಾಡ ಹಾಗೂ ಶಕ್ತಿ ಅಡಗಿರುವ ಮುಗಳಖೋಡದ ಪುಣ್ಯಭೂಮಿಯಲ್ಲಿ ಬೇಡಿ ಬರುವ ಭಕ್ತರ ಕೈ ಹಿಡಿದು ಕಾಪಾಡುವ ಶಕ್ತಿ ಇದೆ. ಮುಗಳಖೋಡದ ಶ್ರೀಮಠದಲ್ಲಿ ಪ್ರತಿನಿತ್ಯ ಯಾವುದೇ ಜಾತಿ, ಮತ, ಪಂಥವೆನ್ನದೇ ಆಗಮಿಸುವ ಸಹಸ್ರಾರು ಭಕ್ತರನ್ನು ಅಪ್ಪಿಕೊಂಡು ವರ ನೀಡುವ ಕರುಣಾಮಯಿ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರಾಗಿದ್ದಾರೆ. Vittal Badiger, Victory nine T V, Harugeri.
ಸಮಸ್ತ ನಾಡಿನ ಜನತೆಗೆ, ದೇಶದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿ, ಭವ್ಯ ಭಾರತದ ಶ್ರೇಷ್ಠ ಪರಂಪರೆಯನ್ನು ಹೊತ್ತು ಸಾಗುತ್ತಿರುವಂತಹ ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲರೂ ಹಬ್ಬ ಹರಿದಿನಗಳನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇದು ನಮ್ಮ ಸನಾತನ ಧರ್ಮದ ಒಂದು ತತ್ವದ ತಳಹದಿಯ ಮೇಲೆ ನಾವು ಪ್ರತಿಯೊಂದು ಹಬ್ಬಗಳು ಕೂಡ ಬಹಳಷ್ಟು ಅರ್ಥಪೂರ್ಣವಾಗಿ ಮತ್ತು ವಿಶೇಷವಾದಂಥ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾ ಬಂದಿರತಕ್ಕಂಥ ಅನೇಕ ಹಬ್ಬಗಳಲ್ಲಿ ದೀಪಾವಳಿಯು ಕೂಡ ಒಂದು ಬಹಳ ಶ್ರೇಷ್ಠವಾಗಿರುವಂಥ ಹಬ್ಬ.
ದೀಪಾವಳಿ ಹಬ್ಬ ಅಂದರೆ ಅದು ನಮ್ಮೆಲ್ಲರಿಗೂ ಒಂದು ಬೆಳಕಿನ ಹಬ್ಬ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ದೀಪಗಳನ್ನು ಪ್ರಜ್ವಲನೆಯನ್ನು ಮಾಡಿ, ದೀಪಗಳಿಂದ ಬೆಳಕನ್ನು ಉಂಟು ಮಾಡಿ, ಆ ಬೆಳಕಿನಲ್ಲಿ ಅತ್ಯಂತ ಸಂತೋಷದ ಬದುಕನ್ನು ಸಾಗಿಸುವಂಥ ಒಂದು ಶ್ರೇಷ್ಠವಾದಂಥ ಹಬ್ಬ ಅಂದರೆ ಅದು ದೀಪಾವಳಿ ಹಬ್ಬ. ಹಾಗಾಗಿ ಈ ವರ್ಷ ದೀಪಾವಳಿ ಬಹಳಷ್ಟು ವಿಶೇಷವಾದಂಥ ರೀತಿಯಲ್ಲಿ ನಾಡಿನ ದೇಶದ ಎಲ್ಲ ಜನರು ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭ. ಇವತ್ತು ದೀಪಾವಳಿ ಹಬ್ಬ ಅಂದರೆ ಒಂದಿಷ್ಟು ಎಣ್ಣೆಯನ್ನು ಹಾಕಿ, ಒಂದು ಪಣತಿಯನ್ನಿಟ್ಟು, ಒಂದಿಷ್ಟು ಬತ್ತಿಯನ್ನಿಟ್ಟು, ದೀಪವನ್ನು ಪ್ರಜ್ವಲನೆ ಮಾಡಿ ಗಂಟೆ ಎರಡು ಗಂಟೆಗಳು ದೀಪವನ್ನು ಉರಿಸಿ ಮುಗಿಸಿದ್ರೆ ದೀಪಾವಳಿ ಆಗೋದಿಲ್ಲ. ದೀಪಾವಳಿ ಅಂತಂದರೆ ಅದು ಯಾವ ಥರ ಕೂಡಿರಬೇಕು ಅಂತಂದರೆ ನಮ್ಮ ಬದುಕಿನಲ್ಲಿ ಒಂದು ಜ್ಞಾನದ ಬೆಳಕನ್ನು ಚೆಲ್ಲುವಂಥ ದೀಪಾವಳಿ ಆಗಬೇಕು, ಇನ್ನೊಂದು ಪ್ರೇಮದ ದೀಪಾವಳಿಯನ್ನು ಆಗಬೇಕು. ಪರಸ್ಪರ ಒಂದು ನಾವೆಲ್ಲರೂ ಈ ಭೂಮಿಯ ಮೇಲೆ ಬದುಕ್ತಕ್ಕಂಥ ನಾವೆಲ್ಲರೂ ಭಗವಂತನ ಮಕ್ಕಳು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾವು ದೀಪಾವಳಿಯನ್ನು ಸಾಂಕೇತಿಕವಾಗಿ ದೀಪವನ್ನು ಹಚ್ಚೋದ್ರ ಮುಖಾಂತರ ಆಚರಣೆಯನ್ನು ಮಾಡಿದ್ದೇ ಆದರೆ ಆ ದೀಪಾವಳಿಗೆ ಒಂದು ವಿಶೇಷವಾದಂಥ ಮೆರುಗನ್ನು ಬರ್ತದೆ. ಹಾಗಾಗಿ ನಾಡಿನ ಸಮಸ್ತ ಜನತೆ ಇವತ್ತು ದೀಪಾವಳಿ ಏನು ಆಚರಣೆಯನ್ನು ಮಾಡ್ತಾ ಇದ್ದಾರೆ, ಇವತ್ತು ನಾನು ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ವರ್ಷದ ದೀಪಾವಳಿ ಅದು ಯಾರಿಗೆ ಸಮರ್ಪಿತ ಆಗಬೇಕು ಅಂತಂದರೆ, ಬಹುಶಃ ಅನೇಕ ಕಡೆ ಮಳೆ ಹೆಚ್ಚಾಗಿ ಅತಿವೃಷ್ಟಿಯಾಗಿ ಕೆಲವೊಂದು ಕಡೆ ಅನೇಕ ತೊಂದರೆಗಳಿಗೆ ಒಳಗಾಗಿರ್ತಕ್ಕಂಥ ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಈ ದೇಶವನ್ನು ಕಾಯುವಂಥ ಸೈನಿಕರೇನಿದ್ದಾರೆ, ಅವರಿಗಾಗಿ ಈ ವರ್ಷದ ನಾವು ದೀಪಾವಳಿಯನ್ನು ರೈತರಿಗಾಗಿ, ಸೈನಿಕರಿಗಾಗಿ ಸಮರ್ಪಣೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ಈ ವರ್ಷದ ನಮ್ಮ ದೀಪಾವಳಿ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಏನಾದರೂ ಬೆಳಕು ಬರ್ತಕ್ಕಂಥ ಒಂದು ಯೋಗ ಇತ್ತು ಅಂದರೆ ಅದು ನಮಗಿಂತ ಮುಂಚೆ ನಮ್ಮ ದೇಶದ ರೈತರಿಗೆ, ಸೈನಿಕರಿಗೆ ಬರಲಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಈ ವರ್ಷದ ದೀಪಾವಳಿ ಇದು ಎಲ್ಲ ಸಮಸ್ತ ನಾಡಿನ ಜನತೆಗೆ ಒಂದು ಒಳಿತನ್ನು ಮಾಡಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಹಾರೈಸ್ತೇನೆ. ಈ ಮೂಲಕ ಸಮಸ್ತ ದೇಶದ ನಾಡಿನ ಜನತೆಗೆ ಮತ್ತೊಂದು ಸಲ ದೀಪಾವಳಿ ಹಬ್ಬದ ಶುಭಾಶಯಗಳು.